ಮುಂಜಾನೆ ಹತ್ತು ಗಂಟೆ ಸುಮಾರಿಗೆ ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದು, ಕೈದಿ ನಂಬರ್ ಐನೂರ ಹನ್ನೊಂದು ನಂಬರ್ ಕೊಟ್ಟಿದ್ದು, ತನಿಖೆ ವೇಳೆ ಸಹಿ ಮಾಡಿ ಹೊರಡೋ ವೇಳೆ ನಟ ಚಿಕ್ಕಣ್ಣ ಕೂಡ ಬಂದಿದ್ದು, ಚಿಕ್ಕಣ್ಣಗೆ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೆಂಟ್ರಲ್ ಜೈಲ್ ಬಳ್ಳಾರಿಗೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಬೆಳಗಿನ ಉಪಹಾರ ಮಿಸ್ ಆಗಿದ್ದು, ಸಾಯಂಕಾಲ ಉಪಹಾರ ಸಿಗಬಹುದು ಅಂತ ಹೇಳಿದ್ದಾರೆ. ಎಂಟ್ರಿ ಆದ ನಂತರ ಮೆಡಿಕಲ್ ಟೆಸ್ಟ್ ಮಾಡಿರ್ತಾರೆ. ಆ ಜೈಲಲ್ಲಿ ಹೈ ಸೆಕ್ಯೂರಿಟಿ ಇದ್ದು, ನಟ ದರ್ಶನ್ಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಹದಿನೈದು ನಿಮಿಷಗಳ ಕಾಲ ವಾಕಿಂಗ್ಗೆ ಅವಕಾಶ ನೀಡಲಾಗುತ್ತೆ ಎನ್ನಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ವಾಕಿಂಗ್ ವೇಳೆ ಸಿಬ್ಬಂದಿ ಸಮ್ಮುಖದಲ್ಲಿ ನಡೆಯಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಟ ದರ್ಶನ್ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಟ ದರ್ಶನ್ ಕೈಗೆ ಮೊಬೈಲ್ ಹಾಗೂ ನಿಷೇಧಿತ ವಸ್ತುಗಳು ಸಿಗದಂತೆ ಎಚ್ಚರ ವಹಿಸಬೇಕು, ಮನೆ ಊಟಕ್ಕೆ ಅವಕಾಶ ಕೊಡಬಾರದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಆ, ಇಲ್ಲ, ಮೊನ್ನೆ ಜೈಲ್ಗೆ ದರ್ಶನ್ ಸರ್ನ ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಆ, ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ಆ, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೇ. ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಲಾಸ್ಟ್ ಟೈಮ್ ಸುಬ್ರಹ್ಮಣ್ಯಪುರ ಸ್ಟೇಷನ್ ನೀವು ಬಂದಾಗ ಹೊರಗಡೆ ದರ್ಶನ್ ಅವರು ಎಂತೆಂತ ಜಾಗದಲ್ಲಿ ಪ್ರಚಾರ ಕೊಟ್ಟಿದ್ರು ಅಂತ, ದರ್ಶನ್ ಅವರು ಜೈಲ್ಗೆ ಹೋದ್ಮೇಲೆ ಚಿಕ್ಕಣ್ಣವ್ರಿಗೆ ಭಾರಿ ಪ್ರಚಾರ ಸಿಗ್ತಾ ಇದೆ ಅಂತಾರೆ ಸರ್.
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ.
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರಾ ಅಥವಾ ನೀವಾಗ ನೀವು?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು? ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೀಗ?
ನಿನ್ನೆ ಕೊಟ್ಟಿದ್ರು ಸರ್, ನಿನ್ನೆ ಕೊಟ್ಟಿದ್ರು. ಇವತ್ತು ಬರೋಕ್ಕೆ ಹೇಳಿ, ಇವತ್ತು ಒಂಬತ್ತು ಗಂಟೆಗೆ ಬರೋಕ್ಕೆ ಹೇಳಿ. Thank you.